ನಮಸ್ಕಾರ, ನಾನು ರಾಮಲಿಂಗೇಗೌಡ, ಮಾಹಿತಿ ಹಕ್ಕು ಕಾಯ್ದೆ ಬಳಕೆದಾರ ಹಾಗೂ ಸಾಮಾಜಿಕ ಹೋರಾಟಗಾರ. ಆ, ಇದೇ ತಿಂಗಳು ಫೆಬ್ರವರಿ ಆರನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಯಾಕೆ ಈ ಹೋರಾಟ ಅನ್ನೋದಾದರೆ, ಇತ್ತೀಚೆಗೆ ಮಾಹಿತಿ ಆಯೋಗದಿಂದ ಏಕಮುಖ ನಿರ್ಧಾರ, ಹಿಟ್ಲರ್ ಆಡಳಿತ, ಹಾಗೆಯೇ ಕಾನೂನು ಬಾಹಿರ ಆದೇಶಗಳನ್ನು, ಜನವಿರೋಧಿ ಆದೇಶಗಳನ್ನು ಇತ್ತೀಚೆಗೆ ಮಾಡ್ತಿರುವಂತಹ ಆ, ಮುಖ್ಯ ಆಯುಕ್ತರು ಸತ್ಯನ್ರವರ ವಿರುದ್ಧ ಅವರ ನಡೆಯನ್ನು ಖಂಡಿಸಿ ಈ ಹೋರಾಟಕ್ಕೆ ಕರೆ ನೀಡಲಾಗಿದೆ. ರಾಜ್ಯದಲ್ಲಿರುವಂತಹ ಎಲ್ಲ ಸಾಮಾಜಿಕ ಹೋರಾಟಗಾರರು, ಮಾಹಿತಿ ಹಕ್ಕು ಕಾಯ್ದೆ ಬಳಕೆದಾರರು, ಸಂಘ ಸಂಸ್ಥೆಯವರು, ಮಹಿಳಾ ಸಂಘಟನೆ, ವಿದ್ಯಾರ್ಥಿ ಸಂಘಟನೆಯವರು, ದಯಮಾಡಿ ರೈತ ಸಂಘಟನೆಯವರು ತಾವೆಲ್ಲರೂ ಈ ಒಂದು ಹೋರಾಟಕ್ಕೆ ಬೆಂಬಲ ನೀಡಬೇಕು. ಮಾಹಿತಿ ಹಕ್ಕು ಕಾಯ್ದೆಯನ್ನ ಪ್ರತಿಯೊಬ್ಬರೂ ಬಳಸುವ ಅವಕಾಶ ಇದೆ. ಯಾ ರೈತ ಸಂಘಟನೆ, ಎಲ್ಲ ಸಂಘಟನೆಯವರು ಬಳಸಬೇಕು, ಎಲ್ಲ ಸಂಘಟನೆ ಬಳಸ್ತಿದ್ದೀರಿ ಸಹ. ಪ್ರತಿಯೊಬ್ಬ ನಾಗರಿಕರು ಆ, ಬಳಸ್ತಿರೋ ಈ ಒಂದು ಕಾಯ್ದೆಯನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ, ಹಾಗೆಯೇ ಕಾಯ್ದೆ ಬಳಕೆದಾರರು ಅಂದ್ರೆ ಅರ್ಜಿದಾರರನ್ನ ಕಾಪಾಡುವ ನಿಟ್ಟಿನಲ್ಲಿ, ಅವರ ಹಕ್ಕುಗಳನ್ನ ಕಾಪಾಡುವ ನಿಟ್ಟಿನಲ್ಲಿ ಈ ಒಂದು ಹೋರಾಟ. ಇತ್ತೀಚೆಗೆ ಇಪ್ಪತ್ತಕ್ಕೂ ಅಧಿಕ ಮಂದಿಯನ್ನ ಮಾಹಿತಿ ಆಯೋಗ ಬ್ಯಾನ್ ಮಾಡಿದೆ, ಕಪ್ಪು ಪಟ್ಟಿಗೆ ಸೇರಿಸಿದೆ ಶಾಶ್ವತವಾಗಿ. ಅವರು ಮತ್ತೆ ಆರ್ ಟಿ ಅರ್ಜಿಯನ್ನೇ ಆ, ಹಾಕುವಾಗಿಲ್ಲ ಅನ್ನೋ ಒಂದು ವಿಚಾರದಲ್ಲಿ ಇದು ಯಾವ ಕಾಯ್ದೆಯಲ್ಲೂ ಇಲ್ಲ. ಹಾಗೆಯೇ ಅರ್ಜಿದಾರರಿಗೆ ದಂಡ ವಿಧಿಸಿರುವಂತಹದನ್ನ ಆ, ಯಾವ ಆ, ಮಾಹಿತಿ ಹಕ್ಕು ಕಾಯ್ದೆನಲ್ಲೂ ಉಲ್ಲೇಖ ಇಲ್ಲ, ಯಾವ ಆದೇಶದಲ್ಲೂ ಇಲ್ಲ, ಯಾವ ಸ ಕಾಯ್ದೆನಲ್ಲೂ ಇಲ್ಲ. ಆದರೆ ಇವರ ಹಿಟ್ಲರ್ ಆಡಳಿತವನ್ನ ಖಂಡಿಸಿ, ಇವರ ಏಕಮುಖ ನಿರ್ಧಾರ, ದುರಾಡಳಿತ, ದುರ್ನಡತೆ, ಸಂವಿಧಾನ ವಿರೋಧಿ, ಇದನ್ನೆಲ್ಲವನ್ನ ಖಂಡಿಸಿ ನಾವು ಹೋರಾಟಕ್ಕೆ ಕರೆ ಕೊಡಲಾಗಿದೆ. ದಯಮಾಡಿ, ಇದು ನನ್ನೊಬ್ಬನ ಹೋರಾಟ ಅಲ್ಲ, ಎಲ್ಲರ ಹೋರಾಟ. ನಮಗೆ ಮಾಹಿತಿ ಹಕ್ಕು ಕಾಪಾಡ್ಕೋಬೇಕು ಅನ್ನೋ ಮನಸ್ಥಿತಿ ನಿಮಗಿದ್ರೆ, ಮಾಹಿತಿ ಹಕ್ಕು ಕಾಯ್ದೆಯನ್ನ ಕಾಪಾಡಬೇಕು ಅನ್ನೋ ಮನಸ್ಥಿತಿ ನಿಮಗಿದ್ರೆ, ಕಾಯ್ದೆ ಬೇಕು ಅನ್ನೋದಾದ್ರೆ, ಅರ್ಜಿ ಸಲ್ಲಿಸಿ ಆ, ಅರ್ಜಿ ಸಲ್ಲಿಸುವವರ ಹಕ್ಕುಗಳನ್ನ ಕಾಪಾಡಬೇಕು ಅಂದ್ರೆ ನೀವು ಈ ಹೋರಾಟದಲ್ಲಿ ಭಾಗಿಯಾಗಲೇಬೇಕು. ದಯಮಾಡಿ ಬನ್ನಿ, ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸೋಣ. ನಮ್ಮ ಹೋರಾಟ ಕಪ್ಪು ಪಟ್ಟಿಗೆ ಸೇರಿಸಿರುವ ನಿರ್ಧಾರವನ್ನು ಖಂಡಿಸಿ ಈ ನಮ್ಮ ಹೋರಾಟ. ನಮ್ಮ ಹೋರಾಟ ಅರ್ಜಿದಾರರಿಗೆ ದಂಡ ವಿಧಿಸುವ ನಡೆಯನ್ನ ಖಂಡಿಸಿ ನಮ್ಮ ಹೋರಾಟ. ನಮ್ಮ ಹೋರಾಟ ಏಕಾಏಕಿ ನೂರು ಅರ್ಜಿ, ಸಾವಿರ ಅರ್ಜಿ, ಐನೂರು ಅರ್ಜಿಗಳನ್ನ ಏನ್ ಹಾಕಿದ್ದಾರೆ ಅಂತ ತಿರುಗೂ ನೋಡದೆ, ಅರ್ಜಿದಾರರಿಗೆ ಮಾತಾಡಕ್ಕೆ ಅವಕಾಶನೂ ಕೊಡದೆ ಆ ಇವರು ಏನು ವಿಲೆ ಮಾಡ್ತಿದ್ದಾರೆ. ಈ ನಡೆಯನ್ನ ಖಂಡಿಸಿ ಈ ಹೋರಾಟಕ್ಕೆ ಕರೆ ಕೊಟ್ಟಿರುವಂತದ್ದು. ದಯಮಾಡಿ ರಾಜ್ಯದಲ್ಲಿರುವ ಎಲ್ಲ ಆ, ಸಾರ್ವಜನಿಕರು ಮಾಹಿತಿ ಹಕ್ಕು ಕಾಯ್ದೆಯನ್ನ ಬಳಸಬೇಕು ಮತ್ತೆ ಬಳಸ್ತಿರೋರು ಅಷ್ಟು ಜನ ದಯಮಾಡಿ ಕೈ ಮುಗಿದು ಕೇಳ್ಕೊತಿದ್ದೀನಿ, ಈ ಒಂದು ಹೋರಾಟಕ್ಕೆ ಬನ್ನಿ, ಯಶಸ್ವಿಗೊಳಿಸಿ. ಇದು ನನ್ನೊಬ್ಬನ ಹೋರಾಟ ಅಲ್ಲ, ಯಾರೋ ಇಪ್ಪತ್ತು ಜನಗಳಿಗೋಸ್ಕರ ಈ ಹೋರಾಟ ಅಲ್ಲ.
ಈ ಹೋರಾಟ ಪ್ರತಿಯೊಬ್ಬ ನಾಗರಿಕನಿಗಾಗಿ ಈ ಹೋರಾಟ, ಪ್ರತಿಯೊಬ್ಬ ಪ್ರಜೆಗಾಗಿ ಈ ಹೋರಾಟ, ಪ್ರತಿಯೊಬ್ಬ ಪ್ರಜೆಯ ಹಕ್ಕಿಗಾಗಿ ಈ ಹೋರಾಟ. ಈ ಹೋರಾಟವನ್ನ ನಾವು ಯಶಸ್ವಿ ಮಾಡಲೇಬೇಕು. ನಾವೆಲ್ಲ ಒಂದಾಗಿದ್ದೀವಿ. ಮಾಹಿತಿ ಹಕ್ಕು ಕಾಯ್ದೆಯ ತಂಟೆಗೆ ಬಂದ್ರೆ ಭ್ರಷ್ಟಾಚಾರವನ್ನ ಹೊರತೆಗೆಯೋದಕ್ಕಿರೋದು ಏಕೈಕ ಕಾಯ್ದೆ ಅಂದ್ರೆ ಅದು ಮಾಹಿತಿ ಹಕ್ಕು ಕಾಯ್ದೆ. ಸರ್ಕಾರಿ ಕಚೇರಿಯ ಕಬೋರ್ಡ್ನಲ್ಲಿ ಬಚ್ಚಿಟ್ಟಿರುವ ದಾಖಲಾತಿಗಳನ್ನ ಹೊರತೆಗೆದು ಕಾನೂನು ಹೋರಾಟ ಮಾಡಬೇಕು ಅಂದ್ರೆ ಇರೋದು ಒಂದೇ ಕಾಯ್ದೆ, ಅದು ಮಾಹಿತಿ ಹಕ್ಕು ಕಾಯ್ದೆ. ಆ ಕಾಯ್ದೆಯನ್ನ ನಾವು ಕಾಪಾಡ್ಕೋಬೇಕಾ ಬೇಡವಾ? ನಾವು ಕಾಪಾಡ್ಕೊಬೇಕು. ಹಾಗೆ ಅರ್ಜಿದಾರರು ಅರ್ಜಿದಾರರ ಮೇಲೆ ಎಷ್ಟು ಹಲ್ಲೆಗಳಾಗಿದೆ, ಎಷ್ಟು ಮರ್ಡರ್ಗಳಾಗಿದೆ, ಎಷ್ಟು ಕೊಲೆಗಳಾಗಿದೆ, ಎಷ್ಟು ಜನ ಜೀವ ಭಯದಲ್ಲಿ ಓಡಾಡ್ತಿದ್ದಾರೆ. ಇವತ್ತಿಗೂ ಮಾಹಿತಿ ಹಕ್ಕು ಕಾಯ್ದೆ ಬಳಕೆದಾರರ ಮೇಲೆ ಹಲ್ಲೆ ನಿಂತಿಲ್ಲ. ಇದರ ವಿರುದ್ಧ ಧ್ವನಿ ಎತ್ತಕ್ಕಾಗದೇ ಇರುವಂತಹ ನಾಲಾಯಕ ಆಯೋಗ ಇವತ್ತು ನಾವು ಆಯೋಗದ ಬೈಬಾರ್ದು. ಆಯೋಗ ಕರೆಕ್ಟ್ ಆಗಿದೆ, ಆದ್ರೆ ಆಯೋಗ ನಡ್ಸಕ್ ಬಂದಿರುವಂತಹ ಆಯುಕ್ತರುಗಳನ್ನ ಆಯುಕ್ತರುಗಳು ಈ ವಿಚಾರದಲ್ಲಿ ಧ್ವನಿ ಎತ್ತಿದ್ರೆ ನಿಮ್ಮ ನಡೆಯನ್ನ ನಾವು ಒಪ್ಪುತ್ತಾ ಇದ್ವಿ, ಮೆಚ್ಚುತ್ತಾ ಇದ್ವಿ. ಆದ್ರೆ ನೀವು ಯಾರನ್ನ ಮೆಚ್ಚಿಸೋದಕ್ಕೋಸ್ಕರ ಈ ಒಂದು ನಡೆಯನ್ನ ತೋರಿಸ್ತಿದ್ರಿ? ಈ ದುರ್ನಡತೆ ತರವಲ್ಲ. ಇದನ್ನ ಪ್ರತಿಯೊಬ್ಬ ನಾಗರಿಕರು ಕಂಡೇ ಖಂಡಿಸ್ತೀವಿ. ಇದು ನಮ್ಮ ಹಕ್ಕು. ಹಾಗಾಗಿ ದಯಮಾಡಿ ಈ ಒಂದು ಹೋರಾಟಕ್ಕೆ ರಾಜ್ಯದ ಎಲ್ಲಾ ಜನರು ಬರಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮನ್ನ ಕಳಕಳಿಯ ಮನವಿ ಮಾಡ್ತಿದ್ದೀನಿ. ಆ, ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕೆ, ನಮ್ಮ ಕಾಯ್ದೆ ಉಳಿಸ್ಕೊಳ್ಳೋದಕ್ಕೆ ಈ ಹೋರಾಟ ನಿಜಕ್ಕೂ ಅವಶ್ಯಕತೆ ಇದೆ. ದಯಮಾಡಿ ಬನ್ನಿ. ದಿನಾಂಕ ಆರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಈ ಒಂದು ಹೋರಾಟ ಇದೆ. ದಯಮಾಡಿ ಬಿಡುವು ಮಾಡಿಕೊಂಡು ಬನ್ನಿ, ದಯಮಾಡಿ ಬನ್ನಿ. ಧನ್ಯವಾದಗಳು.